ಗೈಸ್, ಎಲ್ಲರಿಗೂ ನನ್ನ ಚಾನೆಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಜಸ್ಟ್ ತ್ರಿಬಲ್ ತ್ರೀ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದೀವಿ. ಈ ಒಂದು ತ್ರಿಬಲ್ ತ್ರೀ ರುಪೀಸ್ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರಿಬಲ್ ತ್ರೀ ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು ತ್ರಿಬಲ್ ತ್ರೀ ರುಪೀಸ್ನ ನೀವು ಪೇ ಮಾಡಿದ್ರೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳಬಹುದು. ಅದರ ಜೊತೆಗೆ ನೀವು ಫೋನ್ ಕಾಲ್ ಮುಖಾಂತರನೇ ನಿಮಗೆ ರೀಡಿಂಗ್ ಸಿಗತ್ತೆ ಅಂತ ಹೇಳುತ್ತಾ, ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡ್ತಾ ಇಲ್ಲ, ನೋ ಕಮ್ಯುನಿಕೇಶನ್ ಅಲ್ಲಿ ಇದ್ದೀರಾ ಅಥವಾ ಕಮ್ಯುನಿಕೇಶನ್ ಅಲ್ಲಿ ಇದ್ರೂ ಸಹ ನಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಆನ್ ಅಂಡ್ ಆಫ್ ಅಲ್ಲಿ ಇದ್ದಾರೆ, ಸರಿಯಾಗಿ ಮಾತಾಡ್ತಾ ಇಲ್ಲ ಅಂತ ಅಂದ್ರೆ this video is for you. Communication ಯಾಕೆ ಮಾಡ್ತಾ ಇಲ್ಲ, ಯಾಕೆ ಆ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿ ಕಡಿಮೆ ಆಗ್ತಾ ಇದೆಯಾ, ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಇದೆಯಾ ಆಗ್ತಿದ್ಯಾ, ಪ್ರತಿಯೊಂದು ಮಾಹಿತಿನ ಇವಾಗ ತಿಳ್ಕೊಳ್ಳೋಣ. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ಯಾರೆಲ್ಲ ನಿಮ್ಮ ಪಾರ್ಟ್ನರ್ ನಿಮ್ ಜೊತೆಗೆ ಮಾತಾಡ್ತಾ ಇಲ್ಲ, ನೋ ಕಮ್ಯುನಿಕೇಶನ್ ಅಲ್ಲಿ ಇದ್ದಾರೆ, ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಯಾಕೆ ಮಾತಾಡ್ತಾ ಇಲ್ಲ, ಯಾಕೆ ಪ್ರೀತಿ ಕಡಿಮೆ ಆಗ್ತಾ ಇದೆಯಾ, ನಿಮ್ಮ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಇದೆಯಾ, ಪ್ರತಿಯೊಂದನ್ನು ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card King of Pentacles ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಕಿಂಗ್ ಆಫ್ ಪೆಂಟಿಕಲ್ಸ್ ಇದೆ ಅಂಡ್ ಏಟ್ ಆಫ್ ಸೋರ್ಡ್ಸ್ ಇದೆ and I have Fool card, King of Cups, the World. Okay okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ, ಸೊ ಈ ಒಂದು ವ್ಯಕ್ತಿಗೆ ನಿಮ್ ಜೊತೆಗೆ ಯಾರು ಮಾತಾಡ್ತಾ ಇಲ್ಲ, ಏನಕ್ಕೆ ಏನು ಕಮ್ಯುನಿಕೇಶನ್ ಅಲ್ಲಿ ಇದ್ದಾರೆ, ಏನಕ್ಕೆ ಅವ್ರು ಸರಿಯಾಗಿ ನಿಮ್ ಜೊತೆಗೆ ಮಾತಾಡ್ತಾ ಇಲ್ಲ, ಯಾಕೆ ಅವ್ರು ನಿಮ್ಮನ್ನ ಅವಾಯ್ಡ್ ಮಾಡ್ತಿದ್ದಾರೆ, ಇಗ್ನೋರ್ ಮಾಡ್ತಿದ್ದಾರೆ, ಅವ್ರು ಏನಾದ್ರೂ ನಿಮ್ಮ ಮೇಲೆ ಪ್ರೀತಿ ಕಡಿಮೆ ಆಗಿದ್ಯಾ ಅಂತಂದ್ರೆ ವರ್ಲ್ಡ್ ಇದೆ. ಸೊ ವರ್ಲ್ಡ್ ಇರೋದ್ರಿಂದ ಅವರ ಜೀವನದಲ್ಲಿ ನಿಮ್ಮ ಮೇಲೆ ಯಾವುದೇ ರೀತಿ ಪ್ರೀತಿ ಕಡಿಮೆ ಆಗಿಲ್ಲ ಅಂತ ಹೇಳ್ತೀನಿ. ಸೊ ಈಗಲೂ ಕೂಡ ಅವ್ರಿಗೆ ನಿಮ್ಮ ಮೇಲೆ ತುಂಬಾ ಪ್ರೀತಿ ಇದೆ, ಗೌರವ ಇದೆ, ತುಂಬಾನೇ ರೆಸ್ಪೆಕ್ಟ್ ಕೊಡ್ತಾರೆ ನಿಮ್ಗೆ. ಅಂಡ್ ಡೆಫಿನೆಟ್ಲಿ ಒಂದ್ ವ್ಯಕ್ತಿ ಎಲ್ಲೋ ಒಂದ್ ಕಡೆ ತುಂಬಾನೇ ಬ್ಯುಸಿ ಇದ್ದಾರೆ. This person is really been very occupied ಅಂತ ಹೇಳ್ಬೋದು. ಯಾಕಂತಂದ್ರೆ ಕಿಂಗ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ತುಂಬಾನೇ ಇತ್ತೀಚೆಗೆ ಈ ಒಂದ್ ವ್ಯಕ್ತಿಗೆ ತುಂಬಾನೇ ಟ್ರಾವೆಲಿಂಗ್ ಮಾಡ್ಬೇಕಾಗಿದೆ ಅಥವಾ ತುಂಬಾ ಕೆಲ್ಸಗಳು ಜಾಸ್ತಿ ಆಗ್ತಾ ಇದೆ, ಅಂಡ್ ಎಲ್ಲೇ ಹೋದ್ರೂ ಕೂಡ ಈ ಒಂದು ವ್ಯಕ್ತಿಗೆ ತುಂಬಾನೇ ಟಯರ್ಡ್ ಆಗ್ತಾ ಇದೆ. ಯಾಕಂತ ಅಂದ್ರೆ ಇವರು ತುಂಬಾನೇ ಕೆಲ್ಸದ ವಿಚಾರದಲ್ಲಿ, ಕರಿಯರ್ ವಿಚಾರದಲ್ಲಿ ತುಂಬಾನೇ ಫೋಕಸ್ಡ್ ಆಗಿದ್ದಾರೆ. ಎಲ್ಲೋ ಒಂದ್ ಕಡೆ ಇವರ ಇವ್ರಿಗಿರುವಂತ ಕಮಿಟ್ಮೆಂಟ್ಸ್ಗೆ ಇವ್ರು ಏನಾದ್ರೂ ಈ ತರ ಕೆಲಸ ಮಾಡಿಲ್ಲ ಅಂತಂದ್ರೆ ಮೇ ಬಿ ಅವ್ರ ಲೈಫ್ ಅಲ್ಲಿ ತುಂಬಾನೇ ಫೈನಾನ್ಷಿಯಲ್ ಬರ್ಡನ್ ಆಗ್ಬೋದು, ಫೈನಾನ್ಷಿಯಲ್ ಅವ್ರಿಗೆ ಲಾಸ್ ಆಗ್ಬೋದು. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ತುಂಬಾ ಕಷ್ಟಪಟ್ಟು ಅರ್ನಿಂಗ್ಸ್ ಮಾಡ್ತಿದ್ದಾರೆ, ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ, ಸಕ್ಸಸ್ ಕಡೆ ಗಮನ ಕೊಡ್ತಿದ್ದಾರೆ. ಅಂಡ್ ಈ ಒಂದು ವ್ಯಕ್ತಿಗೆ ಎಲ್ಲೋ ಒಂದ್ ಕಡೆ ರೆಸ್ಟ್ಲೆಸ್ ಆಗ್ತಾ ಇದ್ದಾರೆ. ಇವ್ರಿಗೆ ಸರಿಯಾಗಿ ನಿದ್ದೆ ಇಲ್ಲ, ಸರಿಯಾಗಿ ರೆಸ್ಟ್ ತಗೊಳೋದಿಕ್ ಆಗ್ತಾ ಇಲ್ಲ, ರಿಲ್ಯಾಕ್ಸ್ ಮಾಡೋದಿಕ್ ಆಗ್ತಾ ಇಲ್ಲ. ಅಂಡ್ ತುಂಬಾನೇ ಟಯರ್ಡ್ ಆಗ್ತಾ ಇದ್ದಾರೆ ಅವರ ಜೀವನದಲ್ಲಿ. ಯಾಕಂತ ಅಂದ್ರೆ ಅಲ್ಲಿ ಓಡಾಡು, ಇಲ್ಲಿ ಓಡಾಡು, ಆ ಮೀಟಿಂಗ್ ಈ ಮೀಟಿಂಗ್, ಅಥವಾ ತುಂಬಾ ಜನಗಳನ್ನ ಭೇಟಿ ಮಾಡ್ಬೇಕಾಗಿರುತ್ತೆ, ಅಥವಾ ಈ ಒಂದು ವ್ಯಕ್ತಿಗೆ ಸರಿಯಾಗಿ ಅವ್ರನ್ನ ಅವರು ಕಾನ್ಸಂಟ್ರೇಟ್ ಮಾಡ್ಕೊಳ್ಳೋದಕ್ಕೇನೆ ಟೈಮ್ ಸಿಗ್ತಾ ಇಲ್ಲ. ಸೊ ಅದ್ರ ಜೊತೆಗೆ ಅವ್ರಿಗೆ ನಿಮ್ಮ ಮೇಲೆ ತುಂಬಾನೇ ನಂಬಿಕೆ ಇದೆ, ಪ್ರೀತಿ ಇದೆ, ಗೌರವ ಇದೆ, ಕೇರ್ ಇದೆ. ಸೊ ನೀವು ಅವ್ರನ್ನ ಎಷ್ಟು ಗೌರವಿಸ್ತೀರಾ ಅಷ್ಟು ಅದಕ್ಕಿಂತ ಹೆಚ್ಚಾಗಿ ಆ ಒಂದು ವ್ಯಕ್ತಿ ನಿಮ್ಮನ್ನ ಗೌರವಿಸ್ತಾ ಇದ್ದಾರೆ, ಪ್ರೀತಿಸ್ತಾ ಇದ್ದಾರೆ. ಸೊ ಯಾಕೆ ಈ ತರ ಹೇಳ್ತಾ ಇದೀನಿ ಅಂದ್ರೆ ನೋಡಿ, ಫೂಲ್ ಕಾರ್ಡ್ ಇದೆ, ಕಿಂಗ್ ಆಫ್ ಕಪ್ಸ್ ಇದೆ, ಅಂಡ್ ವರ್ಲ್ಡ್ ಇರೋದ್ರಿಂದ ಅವರ ಇಡೀ ಸರ್ವಸ್ವನೇ ನೀವಾಗಿದ್ದೀರಾ. ನಿಮ್ ಜೊತೆಗಿಲ್ಲ ಅಂತ ಅಂದ್ರೆ, ನೀವ್ ಅವ್ರ ಲೈಫಲ್ಲಿ ಇಲ್ಲ ಅಂತ ಅಂದ್ರೆ, ಈ ಸಂಬಂಧ ಕೈ ಬಿಟ್ಟು ಹೋದ್ಮೇಲೆ ಡೆಫಿನೆಟ್ಲಿ ಆ ಒಂದು ವ್ಯಕ್ತಿ ಅವ್ರ ಲೈಫ್ ನ ಅಂತೂ ಅವರು ಲೀಡ್ ಮಾಡೋದಿಕ್ಕಾಗಲ್ಲ. This person can not live without you. So ನೀವಿಲ್ದೆ ಅವರ ಜೀವನ ಅಲ್ಲ, ಅವ್ರು ಏನು ಕೂಡ ನಡೆಯೋದಿಲ್ಲ ಅನ್ನೋದು ಅವ್ರಿಗೆ ತುಂಬಾನೇ ಅನ್ಸಿದೆ. And in the same time this person feel ತುಂಬಾನೇ ಟಯರ್ಡ್ ಆಗ್ತಾ ಇದೆ, ತುಂಬಾನೇ ಆ ಒಂದು ವ್ಯಕ್ತಿಗೆ ಮೈಕೈ ನೋವು ಹೆಚ್ಚಾಗ್ತಾ ಇರ್ಬೋದು, ಅಥವಾ ತುಂಬಾನೇ ಅನ್ಈಸಿ ಆಗ್ತಾ ಇದೆ, ಲೈಕ್ ಏನೋ ಹೆಲ್ತ್ ಇಶ್ಯೂಸ್ ಆಗೋದು, ಹೆಲ್ತ್ ಅಲ್ಲಿ ಏರುಪೇರುಗಳಾಗೋದು, ಅಥವಾ ಅಥವಾ ಈ ಒಂದು ವ್ಯಕ್ತಿ ತುಂಬಾ ಓಡಾಡಿ ಓಡಾಡಿ ತುಂಬಾ ವೀಕ್ ಆಗ್ತಾ ಇದ್ದಾರೆ. ಸೊ ಇದೆಲ್ಲಾನು ಕೂಡ ಅವ್ರಿಗೆ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ನೀವಾಗ ನೀವೇ ಕಾಲ್ ಮಾಡಿದ್ರು, ಮೆಸೇಜ್ ಮಾಡಿದ್ರು, ಅಥವಾ ಏನೇ ಮಾಡಿದ್ರು this person is not responding ಅಂತ ಕಾಣಿಸ್ತಾ ಇದೆ. ಬಿಟ್ರೆ ಇಲ್ಲಿ ನೋ ಕಮ್ಯುನಿಕೇಶನ್ ಅಂತ ಯಾವುದೇ ಸಿಚುಯೇಷನ್ಸ್ ಇಲ್ಲ. ಎಲ್ಲೋ ಒಂದ್ ಕಡೆ ಈ ಒಂದು ವ್ಯಕ್ತಿ ಒಂದು ನಂಬಿದ್ದಾರೆ ಏನು ಅಂತ ಅಂದ್ರೆ, ನನ್ನ ವ್ಯಕ್ತಿ ನನ್ನ ಅರ್ಥ ಮಾಡ್ಕೋತಾರೆ, ನಾನು ಯಾಕೆ ಈ ತರ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ ಅವ್ರಿಗೆ ಒಂದು ರೀಸನ್ ಗೊತ್ತಿರುತ್ತೆ, ಅಥವಾ ನನ್ನ ವ್ಯಕ್ತಿ ಯಾವ್ದು ಕೂಡ ರೀಸನ್ ಇಲ್ಲದೆ ಈ ಒಂದು ವ್ಯಕ್ತಿ ನನ್ನ ಅವಾಯ್ಡ್ ಮಾಡೋದಿಲ್ಲ ಅಂತ ನಿಮಗ್ ಗೊತ್ತಿದೆ ಅಂತ ಹೇಳ್ಕೊಂಡು ಈ ಒಂದು ವ್ಯಕ್ತಿ ನಿಮಗೆ ನಿಮ್ ಜೊತೆಗೆ ಯಾವ್ದೇ ರೀತಿ ಕಮ್ಯುನಿಕೇಶನ್ ಮಾಡ್ತಾ ಇಲ್ಲ. ಬಟ್ ಕಮಿಂಗ್ ಡೇಸ್ ಅಲ್ಲಿ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಟ್ರಾವೆಲ್ ಮಾಡ್ತಾರೆ, ನಿಮ್ಗೆ ಟೈಮ್ ಕೊಡ್ತಾರೆ, ಟೈಮ್ ಸ್ಪೆಂಡ್ ಮಾಡ್ತಾರೆ, ನಿಮಗ್ ಏನೆಲ್ಲ ಆಸೆ ಇದೆ ಈ ಒಂದು ವ್ಯಕ್ತಿ ಅದನ್ನೆಲ್ಲ ಪೂರೈಸ್ತಾರೆ. ಸೊ ಸದ್ಯದ ಮಟ್ಟಿಗೆ ಈ ಒಂದು ವ್ಯಕ್ತಿ ತುಂಬಾನೇ ರೆಸ್ಟ್ಲೆಸ್ ಆಗ್ತಿದ್ದಾರೆ. ಸೊ ತುಂಬಾನೇ ಅವ್ರದೇ ಆದಂತ ಒಂದು ಕಮಿಟ್ಮೆಂಟ್ಸ್ ಇದಾವೆ, ಅದರ ಜೊತೆಗೆ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ ಇದೆ, ಅದರ ಜೊತೆಗೆ ಈ ಒಂದು ವ್ಯಕ್ತಿ ಮಾಡ್ಕೊಂಡಿರುವಂತ ತುಂಬಾ ಕಮಿಟ್ಮೆಂಟ್ಸ್ಗೆ ಈ ಒಂದು ವ್ಯಕ್ತಿ ತಲೆ ಒಡ್ಡಿದ್ದಾರೆ. ಸೊ ಅದೆಲ್ಲಾನು ಕೂಡ ಅವರ ತಲೆ ಮೇಲೆ ಇರೋದ್ರಿಂದ ಸದ್ಯಕ್ಕೆ ಈ ಒಂದು ಕನೆಕ್ಷನ್ ಅಲ್ಲಿ they kept a pause. So ಸ್ವಲ್ಪ ಮಟ್ಟಿಗೆ ಆ ಒಂದು ವ್ಯಕ್ತಿಗೆ ನೀವು ಟೈಮ್ ಕೊಟ್ರೆ, ಸ್ಪೇಸ್ ನ ಕೊಟ್ರೆ ಡೆಫಿನೆಟ್ಲಿ ಒಂದು ವ್ಯಕ್ತಿ ಕಮಿಂಗ್ ಡೇಸ್ ಅಲ್ಲಿ ಮೊದ್ಲಿನ ತರ ನಿಮ್ ಜೊತೆಗಿರ್ತಾರೆ, ಮೊದ್ಲಿನ ತರ ಅವ್ರು ನಿಮ್ ಜೊತೆಗೆ ಆಗ್ತಾರೆ. ಅವ್ರಿಗೂ ಕೂಡ ತುಂಬಾ ಆಸೆ ಇದೆ ನಿಮ್ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ಬೇಕು, ಓಡಾಡ್ಬೇಕು, ನಿಮ್ ಜೊತೆಗೆ ಇರ್ಬೇಕು ಅಂತ ತುಂಬಾ ಆಸೆ ಇದೆ.
ಯಾಕೆ ಅಂತಂದ್ರೆ this person loves you so much. So ತುಂಬಾ ಲವ್ ಅಂಡ್ ಕೇರ್ ಇದೆ. ಸೊ ಈ ಒಂದು ವ್ಯಕ್ತಿ ಬರೀ ಪ್ರೀತಿ ಮಾಡ್ತೀನಿ ಅಥವಾ ಇಷ್ಟಪಡ್ತೀನಿ ಅಂತ ಒಂದ್ ವ್ಯಕ್ತಿ ಬರೀ ಬಾಯಿ ಮಾತಿಗೆ ಹೇಳಲ್ಲ. ಸೊ ಅದೆಲ್ಲ ನಿಮ್ಗೆ ಕಣ್ ಮುಂದೆ ನೀವು ಆ ಪ್ರೀತಿನ ಅನುಭವಿಸಿದ್ದೀರಾ. ಇವಾಗ ಅವರು ಸ್ವಲ್ಪ ಮಟ್ಟಿಗೆ ಕಷ್ಟದಲ್ಲಿದ್ದಾರೆ. ಆ ಕಷ್ಟನ ನೀವು ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ definitely this person will you giving you long term commitment. So ಆ ಒಂದು ವ್ಯಕ್ತಿ ಫಿಕ್ಸ್ ಆಗ್ಬಿಟ್ಟಿದ್ದಾರೆ, ನನ್ನ ಜೀವನದಲ್ಲಿ ನನ್ನ ಒಂದು ಜನ್ಮಕ್ಕೆ ಇವ್ರು ಸಾಕು ಅನ್ನೋ ಲೆವೆಲ್ಗೆ this person has definitely been very honest. So ತುಂಬಾನೇ ಆನೆಸ್ಟ್ ಆಗಿದ್ದಾರೆ. ಸೊ ನೀವು ಅನ್ಕೋತಾ ಇರ್ಬೋದು ಎಲ್ಲೊಂದ್ ಕಡೆ ನನ್ನ ಬೇಕು ಅಂತ ಇಗ್ನೋರ್ ಮಾಡ್ತಿದ್ದಾರೆ, ವಾಂಟೆಡ್ ಆಗಿ ಈ ತರ ಮಾಡ್ತಿದ್ದಾರೆ ಅಂತ ನಿಮಗ ಅನಿಸ್ಬೋದು. But this person is not like that. This person is very much pure and ತುಂಬಾ ಖುಷಿ ಆಗತ್ತೆ ಒಂದ್ ವ್ಯಕ್ತಿ ನಿಮ್ಮನ್ನ ನೋಡಿದಾಗ. ಯಾಕಂತ ಅಂದ್ರೆ ನೀವು ಅವ್ರ ಲೈಫಲ್ಲಿ ಎಷ್ಟು ಮಟ್ಟಿಗೆ ಸಹಕಾರ ಕೊಡ್ತಾ ಇದ್ದೀರಾ ಇದನ್ನೆಲ್ಲ ನೋಡಿದಾಗ ಅವರ ಓನ್ ಪೇರೆಂಟ್ಸ್ ಆಗಿರ್ಬೋದು, ಅವ್ರ ಫ್ಯಾಮಿಲಿ ಮೆಂಬರೇ ಅವ್ರಿಗೆ ಹೆಲ್ಪ್ ಮಾಡಲ್ಲ ಅಥವಾ ಸಹಾಯ ಮಾಡಲ್ಲ ಅಥವಾ ನಾನು ಇದೀನಿ ನೀನ್ ಕೆಲಸ ಮಾಡು ಅಂತ ಒಂದು ಬಾಯಿ ಮಾತಿಗೂ ಹೇಳಲ್ಲ. ಬಟ್ ನೀವು ಅವ್ರಿಗೆ ಪ್ರತಿ ಒಂದು ಕ್ಷಣದಲ್ಲೂ ಪ್ರತಿ ಒಂದು ಜೀವನದಲ್ಲೂ ಅವ್ರ ಲೈಫಲ್ಲಿ you been very strong ಆಗಿ ಅವರ ಜೊತೆಗೆ ನೀವು ಅವರ ಬೆನ್ನೆಲುಬಾಗಿ ನಿಂತಿದ್ದೀರಾ. ಇದನ್ನೆಲ್ಲ ನೋಡಿದಾಗ ಒಂದು ಸ್ಟ್ರಾಂಗ್ ವ್ಯಕ್ತಿ ನನ್ನ ಜೊತೆಗೆ ಇರೋವರೆಗೂ ನನ್ನ ಒಂದು ಒಳ್ಳೆತನ, ನನ್ನ ಒಂದು ಧರ್ಮದ ಹಾದಿ ಯಾವ್ದು ತಪ್ಪಾಗಲ್ಲ ಅಂತ ಹೇಳಿ this person is been quiet. ಇಷ್ಟು ದಿನಗಳ ಕಾಲ ಅವ್ರು ಸೈಲೆಂಟ್ ಆಗಿದ್ದಿದ್ದು, ಕ್ವೈಟ್ ಆಗಿದ್ದಿದ್ದು, ಅವರ ಒಂದು ಕೆಲಸನ ಅವರು ಫೋಕಸ್ ಮಾಡ್ತಾ ಇದ್ರು. ಸೊ ಇವಾಗ ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ ನನ್ನ ವ್ಯಕ್ತಿ ಜೊತೆಗೆ ನಾನು ಮಾತಾಡಿಲ್ಲ ಅಂತ ನನಗೆ ಎಲ್ಲೊಂದ್ ಕಡೆ ತುಂಬಾನೇ ನೋವು ಆಗ್ತಾ ಇದೆ. ಸೊ ಡೆಫಿನೆಟ್ಲಿ ಇದಕ್ಕೆಲ್ಲಾನು ಅಂತ್ಯ ಹಾಡ್ಬೇಕು ಅಂತ ಹೇಳಿ ಕಮಿಂಗ್ ಡೇಸ್ ಅಲ್ಲಿ ನೀವಾಗ ನೀವೇ ಕಾಲ್ ಮಾಡಿದ್ರು ಮಾಡದೇ ಇದ್ರು ಈ ಒಂದು ವ್ಯಕ್ತಿ ನಿಮ್ಗೆ ಕಮ್ಯುನಿಕೇಶನ್ ಮಾಡ್ತಾರೆ, ಕಾಂಟ್ಯಾಕ್ಟ್ ಮಾಡ್ತಾರೆ, ನಿಮ್ ಜೊತೆಗೆ ಮೊದ್ಲಿನ ತರ ಆಗ್ತಾ ಇದಾರೆ. So nothing to worry. So ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಒಂದು ಪರೀಕ್ಷೆಗಳು ಬರುತ್ತೆ. ಸೊ ಈ ಒಂದು ವ್ಯಕ್ತಿ ಏನ್ ಮಾಡ್ತಾರೆ, ಈ ಪರೀಕ್ಷೆಗಳನ್ನ ಕೊಟ್ರೆ ಅವ್ರು ಗೆಲ್ತಾರ ಸೋಲ್ತಾರ ಅನ್ನೋ ಒಂದು ದೇವರ ಪರೀಕ್ಷೆನಲ್ಲಿ ಈ ಒಂದು ವ್ಯಕ್ತಿ ಜೀವನ ನಡೀತಾ ಇದೆ. But nothing to worry. So ಪ್ರತಿ ಸತಿನೂ ಇದೇ ರೀತಿ ಸಿಚುಯೇಷನ್ಸ್ ಇರೋದಿಲ್ಲ. ಒಬ್ಬ ವ್ಯಕ್ತಿ ನಮ್ ಜೊತೆಗೆ ಈ ತರ ಇದ್ದಾರೆ, ಇವಾಗ ನಮ್ ಜೊತೆಗೆ ನಡೀತಾ ಇಲ್ಲ, ಆ ತರ ಮಾತಾಡ್ತಾ ಇಲ್ಲ ಅನ್ನೋ ಮಾತ್ರಕ್ಕೆ ಅವ್ರಿಗೆ ನಿಮ್ಮ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗಿದೆ, ಪ್ರೀತಿ ಕಡಿಮೆ ಆಗಿದೆ, ಅಥವಾ ಎಲ್ಲೋ ಒಂದ್ ಕಡೆ ನನ್ ನಾನು ಅವ್ರಿಗೆ ಬೇಡವೇನೋ ಅಂತ ಒಂದು ಕನ್ಕ್ಲೂಷನ್ ಬರೋದು ತಪ್ಪಾಗತ್ತೆ. ಸೊ ಪ್ರತಿಯೊಬ್ಬ ಜೀವನದಲ್ಲಿ ಅವ್ರೇನೇನೆಲ್ಲ ಅನುಭವಿಸ್ತಿದ್ದಾರೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. You should never underestimate anyone's life battles ಅಂತ ಹೇಳ್ಬೋದು. ಸೊ ಒಬ್ಬ ವ್ಯಕ್ತಿಗೆ ಒಂದ್ ರೂಪಾಯಿ ಕೂಡ ಕಷ್ಟ ಇರುತ್ತೆ. ನಮಗೇನೋ ಒಂದ್ ರೂಪಾಯಿ ತುಂಬಾ ಈಸಿ ಆಗಿ ಸಿಕ್ಬಿಡ್ಬೋದು, ಬಟ್ ಅದೇ ಒಬ್ಬ ಒಂದು ಒಂದ್ ರೂಪಾಯಿ ದುಡ್ಡು ಅವನಿಗೆ ತುಂಬಾ ದೊಡ್ಡದು. ಸೊ ಇದೇ ರೀತಿ ಒಬ್ಬೊಬ್ಬ ಜೀವನದಲ್ಲಿ ಒಂದೊಂದು ಘಟನೆಗಳಿರುತ್ತೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿಗೆ ನೀವು ಸ್ವಲ್ಪ ಪೇಷನ್ಸ್ ಇಂದ ವೇಟ್ ಮಾಡಿ ಅಂತ ಹೇಳ್ತೀನಿ. ಸೊ ನೀವು ತುಂಬಾನೇ ಕೋಪ ಬರ್ತಾ ಇದೆ, ಬೇಜಾರಾಗ್ತಾ ಇದೆ, ನನ್ನ ವ್ಯಕ್ತಿ ನನ್ನ ಜೊತೆಗೆ ಮಾತಾಡ್ತಾ ಇಲ್ಲ, ತುಂಬಾನೇ ನಿಮ್ಗೆ ಡೇ ಬೈ ಡೇ ಎಗ್ರೇಷನ್ ಜಾಸ್ತಿ ಆಗ್ತಾ ಇದೆ, ಅಥವಾ ನನ್ನ ವ್ಯಕ್ತಿ ಜೊತೆಗೆ ನಾನು ಮಾತಾಡ್ತಿಲ್ಲ ಅಂತಂದ್ರೆ ನಿಮ್ಗೇನೋ ಒಂಥರ ತುಂಬಾ ನೋವಾಗ್ತಿದೆ, ನೋವಿಂದ ಕೋಪಕ್ಕೆ ಟರ್ನ್ ಔಟ್ ಆಗ್ತಿದೆ. ನೀವು ತುಂಬಾನೇ ಡೆಸ್ಪಿರೇಷನ್ ಅಲ್ಲಿ ಇದ್ರೆ, ಯಾಕೆ ಮಾತಾಡ್ತಾ ಇಲ್ಲ, ಯಾಕೆ ಇವ್ನು ನನ್ನ ಜೊತೆಗೆ ಇಷ್ಟು ದಿನಗಳ ಕಾಲ ಚೆನ್ನಾಗಿದ್ಬಿಟ್ಟು ಯಾಕೆ ಇವತ್ತು ಅವ್ನು ನನ್ಗೆ ಈ ತರ ಮಾಡ್ತಿದ್ದಾನೆ, ಯಾಕೆ ಇವಳು ಹಿಂಗ್ ಮಾಡ್ತಿದ್ದಾಳೆ, ಇದೆಲ್ಲಾ ಕನ್ಫ್ಯೂಷನ್ಸ್ ಗಳ ಮಧ್ಯೆ ನಿಮ್ಮ ಮನಸ್ಸು ಹೋರಾಟ ಮಾಡ್ತಾ ಇದೆ. So nothing to worry, cool ಆಗಿರಿ, ಹೀಲ್ ಆಗಿ, ನೀವು ಕೂಡ ಸ್ವಲ್ಪ ರೆಸ್ಟ್ ಮಾಡಿ. ಸೊ ಡೆಫಿನೆಟ್ಲಿ ನಿಮ್ಮ ಸಿಚುಯೇಷನ್ ಸರಿ ಹೋಗುತ್ತೆ. ಅಂಡ್ ಈ ಒಂದು ವ್ಯಕ್ತಿನೂ ಕೂಡ ಬೇಕು ಅಂತ ಏನ್ ನಿಮ್ ಜೊತೆಗೆ ಮಾತಾಡೋದೇ ಇಲ್ಲ. ಸೊ ಅವ್ರಿಗೂ ಕೂಡ ನಿಮ್ ಜೊತೆಗೆ ಮಾತಾಡ್ಬೇಕು ಅಂತ ತುಂಬಾನೇ ಆಸೆ ಇದೆ. ಬಟ್ ಇವಾಗ ಏನು ಮಾಡಕ್ಕಾಗಲ್ಲ, ಅವರ ಪರಿಸ್ಥಿತಿ ಆ ತರ ಇದೆ, ಅವ್ರ ಕೆಲ್ಸಕ್ಕೆ ಹೋಗ್ಲೇಬೇಕು, ಕೆಲಸ ಮಾಡ್ಲೇಬೇಕು. And this person been very busy at this moment. So ತುಂಬಾನೇ ಬ್ಯುಸಿ ಆಗಿದ್ದಾರೆ ಅವರು. ಇದನ್ನ ಪ್ರೇ ಮಾಡಿದ್ರು, ನನ್ನ ಜೀವನದಲ್ಲಿ ಒಂದು ಕ್ಷಣನೂ ನಾನು ಫ್ರೀ ಆಗಿರ್ಬಾರ್ದು, ಬ್ಯುಸಿ ಆಗಿರ್ಬೇಕು ಅಂತ. ಸೊ ಅದ್ರ ತಕ್ಕ ಹಾಗೆ ಅವರ ಜೀವನ ನಡೀತಾ ಇದೆ. ಸೊ ಇದ್ರ ಮಧ್ಯ ನಿಮ್ಮ ಪ್ರೀತಿನ ಅವ್ರು ಎಲ್ಲೂ ಮರ್ತಿಲ್ಲ. ಸೊ ಖಂಡಿತವಾಗ್ಲೂ ನಿಮ್ಮ ಪ್ರೀತಿ ಅವ್ರಿಗೆ ನೆನಪಿದೆ, ನೀವು ಅವ್ರಿಗೆ ನೆನಪಿರ್ತೀರಾ. ಸೊ ನಿಮ್ಮನ್ನ ಮರೆಯೋದಿಕ್ ಖಂಡಿತವಾಗ್ಲೂ ಕೂಡ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅವ್ರಿಗೆ. So this person is having nothing to do with like you know sacrifice this love. ಈ ಒಂದು ವ್ಯಕ್ತಿನ ಈ ಒಂದು ವ್ಯಕ್ತಿ ಪ್ರೀತಿನ ಪಡ್ಕೊಬೇಕು ಅಂತ ಹಂಬಲ ಮಾಡೋರು. ಸೊ ಪ್ರೀತಿನ ಕಳ್ಕೊಂಡು ಅವ್ರಿಗೆ ಬದುಕಿರುವಂತ ಶಕ್ತಿ ಇಲ್ಲ. ಸೊ ವೆಯ್ಟ್ ಮಾಡಿ. ಯಾವಾಗ ಕಮ್ಯುನಿಕೇಶನ್ ಮಾಡ್ಬೋದು ಅಂದ್ರೆ within the next one week ಅಥವಾ ಟೂ ತ್ರೀ ಡೇಸ್ ಅಥವಾ ಒಂದು ಟೆನ್ ಡೇಸ್ ಒಳಗಡೆ ಕಮ್ಯುನಿಕೇಶನ್ ಮಾಡ್ತಾರೆ, ನಿಮ್ಗೆ ಟೈಮ್ ಸ್ಪೆಂಡ್ ಮಾಡ್ತಾರೆ ಅಂತ ಹೇಳ್ತಾ God bless you guys.